Actually, this place is very peaceful.
Yeah, in Hyderabad we don't find this type of place, no.
No.
ನಮ್ಮ ಹೊನ್ನಾವರ ಕಡೆ ಬೋಟಿಂಗ್ ಇರುತ್ತಲ್ಲ ಕರ್ನಾಟಕದಲ್ಲಿ, ಆ ಥರ ಇಲ್ಲಿ ಕೂಡ ಸಣ್ಣದಾಗಿ ಒಂದು ಬೋಟಿಂಗ್ ಇದೆ. ಏ ನಮಸ್ತೆ ಕರ್ನಾಟಕ, ನಾನೇ ನಿಮ್ಮ ಗೌತಮ್ ಗೌಡ. ನಾವೆಲ್ಲ ಸಿಟಿಗೆ ಕೆಲ್ಸಕ್ಕೆ ಬಂದ ಮೇಲೆ ಏನಾಗುತ್ತೆ ಅಂದರೆ, ಈಗ ಮನೇಲಿದ್ದರೆ ಗದ್ದೆ ತೋಟ ಅಲ್ಲಿ ಇಲ್ಲಿ ಅಂತ ಹೋಗ್ತಾ ಇರ್ತೀವಿ, ಏನೋ ಟೈಮ್ ಪಾಸ್ ಆಗುತ್ತೆ ಅಥವಾ ಏನೋ ಕೆಲಸ ಮಾಡ್ತೀವಿ. ಆದರೆ ಸಿಟಿಗೆ ಬಂದಮೇಲೆ ರೂಮ್ ಒಳಗೇ ಇರಬೇಕಾಗುತ್ತೆ. ಇಪ್ಪತ್ನಾಲ್ಕು ಗಂಟೆ ರೂಮ್ ಒಳಗೆ ರೂಮು ಕೆಲಸ ರೂಮು ಕೆಲಸ ಅಂತೇಳಿ. ನಮ್ಮ ಪಿ ಜಿ ಪಕ್ಕನ ಒಂದು ಪಾರ್ಕ್ ಇದೆ, ನನಗೂ ಅದ್ರ ನೇಮ್ ನೆನಪಾಗ್ತಿಲ್ಲ. ಅಲ್ಲಿ ಬನ್ನಿ ಎಕ್ಸ್ಪ್ಲೋರ್ ಮಾಡೋಣ. ಏನೋ ಒಂದು ಸಂಜೆ ಟೈಮಲ್ಲಿ ಒಂದು ಈವ್ನಿಂಗ್ ವಾಕ್ ಥರ ಹೋಗ್ತಾ ಇದ್ದೀನಿ. ನಿನ್ನೆ ನಮ್ಮದು ಲಾಸ್ಟ್ ವೀಡಿಯೋದಲ್ಲಿ ಒಬ್ಬರು ಫ್ರೆಂಡ್ ಮೀಟ್ ಆಗಿದ್ರಲ್ಲ, ಅವ್ರು ಕೂಡ ಬರ್ತಿದ್ದಾರೆ. ಮೈಸೂರು ಹಾರ್ಸ್ ಇಲ್ಲೇ ಬಂದ್ಬಿಟ್ಟಿದೆ, ಎಲ್ಲಿದೆ? ಜನ ತುಂಬ ಇದ್ದಾರೆ ಆಲ್ರೆಡಿ ನೋಡಿ, ಜನ ಇದ್ದಾರೆ. ಈವ್ನಿಂಗ್ ಟೈಮ್ ಅಲ್ಲ ಆಲ್ರೆಡಿ ಇದೆ.
मैं तुम यूट्यूबर है?
Yeah, enroute enroute K A. So madam ಅಲ್ಲೇ ಇದ್ದಾರೆ, ಮನೆ ಮನೆ. You already came ನಾ?
Yeah, I already.
Okay, it's near to your place.
Yeah.
Okay, will go. Can you hold this? So ಇಲ್ಲಿಂದ ಎಂಟ್ರೆನ್ಸ್ ಇದೆ. ಎಷ್ಟು ವೆಹಿಕಲ್ ಇದೆ ಅಂದ್ರೆ ನೋಡಿ, ಪೂರ್ತಿ ವೆಹಿಕಲ್ ಇದೆ almost. Jubilee Hills, Shakkipet, Greater Hyderabad Municipal Corporation ಅಂತ ಮೇನ್ ರೋಡ್.
See,
Malkam Cheru ಅಲ್ಲಿ ಕಾಣ್ತಿದೆಯಲ್ಲ, ಅದೇ malkam cheru. ಅದರದ್ದು ಮುಂದಿನ lake ಏನಂದರೆ ಇಲ್ಲೆಲ್ಲ ಪೂರ್ತಿ malkam cheru lake ಇದೆ. ಈವ್ನಿಂಗ್ ಟೈಮ್ ಆಗಿರೋದ್ರಿಂದ ಎಲ್ಲ ಕಪಲ್ಸ್ಗಳು, ಫ್ಯಾಮಿಲಿಗಳು ಎಲ್ಲ ಕೂತ್ಬಿಟ್ಟಿದ್ದಾರೆ. ಇಲ್ಲಿ ಏನಂದರೆ ಕ್ಯಾಮರಾ ತೆಗಿಯೋಕ್ಕೆ ತೆಗಿಬಾರ್ದು ಅಂತ ಹೇಳಿದರು, ಆದರೂ ತೆಗಿಬಹುದು. ನೋಡೋಕ್ಕೆ ವ್ಯೂ ಅಂತೂ ತುಂಬ ಚೆನ್ನಾಗಿದೆ. Will sit no
ఏం చేస్తాను నందన? నందన ఏం చేస్తాంది?
ವ್ಯೂ ಅಂತ ತೋರಿಸ್ತೀನಿ ಇವಾಗ. ಎಷ್ಟು ದೊಡ್ಡದಿದೆ ಅಂದರೆ ತುಂಬ ಕ್ಲೀನ್ ಇರೋ ಥರ ಅನಿಸ್ತಿದೆ, ಗೊತ್ತಿಲ್ಲ ಹೇಗಿದೆ ಅಂತ ಹೇಳ್ಬಿಟ್ಟು.
ఏంద్రా వాడు అట్లా చేస్తాడు? ఏమైంది వాడికి?
ಡ್ರೋನ್ ವ್ಯೂ ಎಲ್ಲ ಬಿಟ್ಟರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಆದರೆ ಇಲ್ಲಿ ಡ್ರೋನ್ ಹಾರ್ಸಂಗಿಲ್ಲ, ಇಲ್ಲಾಂದರೆ ಬಿಡ್ಬೋದಿತ್ತು.
ఏడుస్తాండా?
Did you come earlier? This one you came already?
Yeah, I came. I came with with my friends.
Okay okay.
Yeah. Uh, actually, this place is very peaceful.
Yeah, in Hyderabad we don't find this type of place, no.
No.
ಏನು ಮಜಾ ಇದೆ ರೀ, ಅಬ್ಬಾ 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 ಅಬ್ಬಾ.
See, you can see ducks there.
Yeah, ಡಕ್ಸಾ?
Ducks.
Okay, ಅಲ್ಲಿ ಕಾಣಿಸ್ತಾ ಇಲ್ಲ ನನಗೆ. You can understand Kannada somewhat?
No.
No understand? Okay, Kannada ಕಲಿಸ್ತೀವಿ ಬಿಡಿ.
పడచ్చు పడకపోవచ్చు.
I will teach you Kannada, at least some words.
Hope hope I will learn soon.
నేర్పిస్తాను.
Okay, we will go there, no? We can walk.
That is walking path. Yeah.
Yeah, take helmet, no? ಇಲ್ಲಿ ಇಲ್ಲಿ ಫುಲ್ ನೋಡ್ಕೊಂಡು ಬನ್ನಿ. ಇಲ್ಲಿ ನದಿ ಪಕ್ಕದಲ್ಲಿ ಒಂದು ಸಣ್ಣ ನಡೆಯೋ ಥರ ಜಾಗ ಇದೆ. ಆಲ್ಮೋಸ್ಟ್ ಈ ಥರ ಜಾಗ ಅಲ್ಲಿವರೆಗೆ ಇದೆ, ಸುತ್ತ ಇದೆ ಜಾಗ, ಓಕೆನಾ. ಇಲ್ಲೆಲ್ಲ ಏನು ಮಾಡ್ತಾರೆ ಅಂದರೆ ಪ್ರತಿದಿನ ಏನು ವಯಸ್ಸಾದವರು ಅಥವಾ ಹುಡುಗರು ಕಪ್ ಆಯ್ತಾ ಇಲ್ಲೆಲ್ಲ ವಾಕ್ ಮಾಡ್ತಾ ಇರ್ತಾರೆ ಒಂದು. ಯಾಕಂದರೆ ಹೈದ್ರಾಬಾದಲ್ಲಿ ಈ ಥರ ನೇಚರ್ ಇಲ್ಲ. ಎಲ್ಲ ಬಿಲ್ಡಿಂಗ್ಗಳು ಏನು ಎಲ್ಲ ಕಲ್ಲು ಬಂಡೆಲ್ಲ ಹೊಡಿತಾರೆ, ಪಿ ಜಿ ಕಟ್ತಾರೆ, ಕಂಪನಿ ಕಟ್ತಾರೆ, ಇದೇ ಇಲ್ಲಿ. ಹಾಗಾಗಿ ಈ ಥರ ಜಾಗ ಸ್ವಲ್ಪ ಕಮ್ಮಿ ಇರೋದು. ಹಾಗಾಗಿ ಜನ ಜಾಸ್ತಿ ಸೇರ್ತಾರೆ ಇಂಥ ಕಡೆ ಎಲ್ಲ. ನಮ್ಮ ಹೊನ್ನಾವರ ಕಡೆ ಬೋಟಿಂಗ್ ಇರುತ್ತಲ್ಲ ಕರ್ನಾಟಕದಲ್ಲಿ, ಆ ಥರ ಇಲ್ಲಿ ಕೂಡ ಸಣ್ಣದಾಗಿ ಒಂದು ಬೋಟಿಂಗ್ ಇದೆ. ಗೊತ್ತಿಲ್ಲ ಇದು ಯೂಸ್ ಮಾಡ್ತಾರಾ ಇಲ್ವೋ ಗೊತ್ತಿಲ್ಲ, ಅಥವಾ ಅಲ್ಲಿ ಅಧಿಕಾರಿಗಳು ಮಾತ್ರ ಯೂಸ್ ಮಾಡ್ತಾರಾ ಅಂತ. ಪಬ್ಲಿಕ್ಕಿಗೆ ಇಲ್ಲ ಅನಿಸುತ್ತೆ. This one they will use,
Ah, they will use, but only, yeah, not for public, but cleaning.
not for public. ತುಂಬ ಜನ ರನ್ನಿಂಗ್ ಮಾಡ್ತಾ ಇರ್ತಾರೆ.
Can I talk to you for two minutes if you have time?
Is do have PhonePe?
I have phone.
Okay, so whatever we will give, you will give to this animals or you will feed to animals?
Um, no, the thing is actually we are trying to just uh, create awareness about uh, veganism.
Can someone love animal and eat animals? ಪ್ರಾಣಿಗಳನ್ನ ಕಡಿಬೇಡಿ, ಮಾಂಸಾಹಾರಿ ಆಗಬೇಡಿ ಅಂತ ಹೇಳ್ತಿದ್ದಾರೆ. ಅದು ಒಂದು ಲೆಕ್ಕದಲ್ಲಿ ನಿಜನೇ. ನಾವು ಯಾವುದೋ ಒಂದು ಪ್ರಾಣಿನ ಕೊಂದು ತಿಂತಿದ್ದೀವಿ. ಎಲ್ಲ ಮಕ್ಕಳು ಆಟಾಡ್ತಿದ್ದಾರೆ. ಹೋಯ್, kids are playing. Okay, will ಪ್ಲೇನಾ? Will play ನಾವು there? Not play, don't ಆಡ್ರಿ, ಏನಾಗಲ್ಲ.
That's kids play zone, not uh
That's kids play zone, you are going. Will see.
because you tempted me for slide, no.
Yeah,
I'll try then.
ಎಲ್ಲ ಮಕ್ಕಳು ಆಟ ಆಡ್ತಿದ್ದಾರೆ. ನಡೆಯೋ ದಾರಿ ಸುತ್ತ ಏನು ಮಾಡಿದ್ದಾರೆ ಅಂದರೆ ಸಣ್ಣ ಪುಟ್ಟ ಗಾರ್ಡನಿಂಗ್ ಮಾಡಿದ್ದಾರೆ. ಸೊ ಇಲ್ಲಿ ಪೂರ್ತಿ, ಇಲ್ಲಿಂದ ಪೂರ್ತಿ ಗಾರ್ಡನಿಂಗ್ ಮಾಡಿದ್ದಾರೆ. ಮತ್ತು ಇಲ್ಲಿ ಪೂರ್ತಿ ಇದೇ ಥರ ಎಲ್ಲಿ ಗಂಟ ನದಿ ಎಲ್ಲಿ ಗಂಟ ಹೋಗುತ್ತೆ ಅದು ಪೂರ್ತಿ ನಮಗೆ ಸುತ್ತ ಗಿಡ ಹಾಕಿದ್ದಾರೆ. ಹತ್ತೊಂದು ತೋರಿಸ್ಬಿಡ್ತೀನಿ. ಇದೆಲ್ಲ ಇವಾಗ ನಟ್ಟಿರೋದು ಅನಿಸುತ್ತೆ, ಇನ್ನೂ ಬಂದಿಲ್ಲ. ಚೆನ್ನಾಗಿದೆ ರೀ ಹೂವು.
We normally call it as paper flower, okay?
What story? Paper ಫ್ಲವರಾ?
Huh. This is a life motivation story. See.
Life motivation story.
Yeah. Flowers. If anyone will see, they will uh, they will give some water, no.
Yeah yeah
That is the reason actually it, it uh, blooms uh, vigorously if, if no one waters this plant.
okay.
Then later, by seeing the beauty of these flowers, we will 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 water these plants. So that's a thought process of this plant.
<laughs> Nice nice.
So
Madam ಏನು ಹೇಳ್ತಾರೆ ಅಂದರೆ, ಅಂದರೆ ಈ ಗಿಡ ಏನು ಅಂದರೆ, ನಾವು ನೀರು ಹಾಕದೇ ಇದ್ದರೆ ಏನಾಗುತ್ತೆ ಅಂದರೆ ಅದು ಪೂರ್ತಿ ಪೂರ್ತಿ ಹೂ ಬಿಡುತ್ತೆ, ಓಕೆನಾ? ನೀರು ಹಾಕದೇ ಇದ್ದರೆ ತುಂಬ ಹೂ ಬಿಡುತ್ತೆ. ಆವಾಗ ಏನು ಮಾಡ್ತಾರೆ ಜನಗಳು, ಆ ಹೂ ನೋಡಿ ವಾಪಸ್ ನೀರು ಹಾಕ್ತಾರೆ. ಆವಾಗ ಇನ್ನು ಹೆಚ್ಚು ಇನ್ನೂ ಹೆಚ್ಚಾಗಿ ಹೂ ಬಿಡುತ್ತೆ ಅಲ್ವ, ಅಲ್ಲಿ ಇಲ್ಲಿದೆಲ್ಲ ಆ ಥರ ಆಗುತ್ತೆ, ಓಕೆನಾ? ಸೊ ಈ ಥರ ಪೂರ್ತಿ ಬೆಳೀತದೆ. ನದಿ ಮಧ್ಯೆ ನಮ್ಮ ಕರ್ನಾಟಕದಲ್ಲಿ ಹೊನ್ನಾವರ, ನಮ್ಮ ಆ ಕಡೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬ್ರಿಡ್ಜಲ್ಲಿ ಇರುತ್ತಲ್ಲ, ಅದೇ ಥರ ಹೈದ್ರಾಬಾದಲ್ಲಿ ಇದೇ ಬ್ರಿಡ್ಜ್. ವ್ಯೂ ಅಂತೂ ತುಂಬಾ ಚೆನ್ನಾಗಿದೆ. ಅವರೆಲ್ಲ ಹೋದ್ರು. ಸುಮಾರು ಒಂದು ರೌಂಡ್ ಬಂದ್ವಿ. ಇನ್ನೇನು ಇನ್ನೇ ಇದೇ ಥರ ಇಲ್ಲಿಂದ ಅಲ್ಲಿವರೆಗೆ ಇದೆ. ಅಲ್ಲಿ ಕಾಣ್ತಿದೆ ಅಲ್ಲ, ಅಲ್ಲಿ ಕೇಬಲ್ ಬ್ರಿಡ್ಜ್ ಕಾಣ್ತಾ ಇದೆ. ಲಾಸ್ಟ್ ವೀಡಿಯೋದಲ್ಲಿ ನೋಡಿದ್ರಲ್ಲ, ಅದು ಕೇಬಲ್ ಬ್ರಿಡ್ಜ್. ಇಷ್ಟ ಆಗಿದೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಶೇರ್ ಮಾಡಿ. ಇದೇ ಥರ ಕನ್ನಡಿಗರನ್ನ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ವ್ಯೂ ಅಂತೂ ತುಂಬ ಚೆನ್ನಾಗಿದೆ, ಒನ್ ಟೈಮ್ ನಿಜವಾಗ್ಲೂ ಬರಬಹುದು. ಇಲ್ಲ, ಹಿಂದೆ ಬೀಳಲ್ಲ.